ಹೋದ್ನ ನಾವ?
ನೋಡಿದೇನ?
ನೋಡಿದೆತ್ತೋ ಅದು ಹೆಂಗಿತ್ತು ಆಕ್ಟಿಂಗ್?
ತೋ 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 ತೋ, ಪಾಪ ಶೇರಾಕ್ ಬಿಡಲಿ ಹೋಗ್ಲಿ.
ಏನ್ಲಿ ನಮ್ಗ ಹಂಗ ನೀನ್ ಹೆಂಗ್ ಹೊಡಿತಾನ ಹಂಗ ಇದು ಮಾಡ್ತಾನ, ಮತ್ ಹೆಂಗ್ ಇದು ಮಾಡ್ಬೇಕಲ್ಲ ಅಲ್ಲಿ.
ಈ ಹೊಡಿತಾನೆ ಏನ್ ಮಾಡ್ತೀರಿ?
ಅದಕ್ಕ ನೋಡ್ಕೊಂತ ಇದ್ದಲ್ಲ ಅವ್ನ ನಾನು ನಿಂಗೆ ಹೇಳಿದ್ದೆಲ್ಲ. ಅಕ್ಕ ಹದಗೆಡ್ಸಿ ನಾಯಿಗತೆ ಮಾಡಿ ಒದರ್ಗತೆ ಮಾಡಿ ಬಂದರ್ಗತೆ ಮಾಡಿ ಹದಗೆಡ್ಸ್ಬಿಟ್ಟ ಅವ್ರು.
ಹೌದಾ? ಆತು ನಡಿ, ಈಗ ಹೋಗೋಣ. ಮತ್ ಬೈತಾಡ್ತಾನ ಲಿಪ್ಪ ಅವ.
ಹೋಗು ನಡಿ.
ನಡಿ ನಡಿ.
ನಾ ಬಂದಾನೆ ಅಂತ ಹೇಳ್ಬೇಡ, ನೀವು ನಿನ್ ಪಾಡಿಗೆ ಹೋಗ್ನಿ.
ಹಾ?
ನಿನ್ ಪಾಡಿಗೆ ಹೋಗು.
ಮತ್ತ ನೀ ಎಲ್ಲಿ ಹೊಕ್ಕಿರಿ? ಬಾರ್ಲಿ.
ಏ ಈಗ
ಇಲ್ಲ ಪುಷ್ಪ ಗಿಸ್ಪ ಅನ್ಕೊಂಡ್ ಯಾಕಂದ್ರ ಹೊಕ್ಕಿರ ಬಾ.
ಏ ನಾ ಖುಷಿಯಾದಾಗ ಅಟ್ಟ ಮಾಡ್ತಾನೆ ಹಂಗ.
ಬಾರ್ಲಿ.
ನಡೀಪ ಇನ್ನ ಪಣ ನೀನ.
ಏ
ಏ ಬಂದಿನಿ ತಡಿ.
ಏ ಏ ನಾ ಒಲ್ಲೆಪ್ಪ.
ಬಾರ ಇಲ್ಲೇ ಫೋನ್ ಇಟ್ಕೊಂತಾರೆ ಬಾ ಕಿಶೆದಾಗ.
ಅಲ್ಲ, ನೀ ಏನೇನೇನೇನ ತೆಗ್ಯಾಕತ್ತಿ
ಬಾರ ಇಲ್ಲಿ ಏನಿಲ್ಲ.
ಪಾ? ನೀ ಏನು ಇಲ್ಲೇ ಬಂದಿ ಇವತ್ತ?
ಏ ಆಗ ಪರ್ಸ್ಯಾಗ ಹೇಳಿದ್ದೆ ನಾನು, ನೀ ಏನ ನೀನು ಬರ್ಬೇಕ್ ಬೇಡ ದೌಡ ನೀನು.
ಪರ್ಷ ಹೇಳೇ ಇಲ್ಲ ನನ್ ಮುಂದ್ ಬಂದ.
ಕೈ ಹಿಡ್ಕೊಲಿ ಬ್ಯಾಡ ಮತ್ತ.
ಈಗ ಬೇಡ, ಆಮೇಲೆ ಹಿಡ್ಕಂತ.
ಕೈಯ ಮುಟ್ಟಿಸ್ಕೊಡೋಲಿ, ಆಮ್ಯಾಗ ಏನ್ ಮುಟ್ಸಕ್ ನೀನು?
ಅದೆಲ್ಲ ಲಗ್ನ ಆದ್ಮ್ಯಾಗ ಕೈಗಿ ಎಲ್ಲ ಮುಟ್ಟದ್.
ಮತ್ ಈಗ ದೂರ ದೂರ ಕೈ ಏನ್ ಮಾಡಕ್ ನಿಂತ್ಕೊಂಡಲ್ಲೇ?
ದೂರ ದೂರಕ್ಕ ದೂರ ಇರಿ ನೀನ.
ಯಾಕ?
ಬ್ಯಾಡ, ದೂರ ಇರ್ನಿ.
ಏ ಏನ್ ಆಗಲ್ಲ ಬಾ. ನಾಳೆ
ಅಪ್ಪು ಬೈತಾನ.
ಕೈ ಮುಟ್ಟಿದ್ರ ಮತ್ ನಾ ನನ್ ಹೆಂಗ್ ಇಳಿಸಿದಪ್ಪ ಮ್ಯಾಗ್ಲೆ ಅನ್ಬೇಕ್ ಬೇಡ ನೀ ಮುಟ್ಲಂಗ ಮತ್ತ.
ಹ್ಮ್. ಅಂದ್ರ
ಮತ್ ನಾವ್ ಕೈ ಮುಟ್ಟಿದ್ಕ ನೀ ಮುಟ್ಟಾತಿದ್, ನಾ ನಿನ್ ಮುಟ್ಟಾತಿದ್ದ.
ಮತ್ತೇನ ಇಳಿಸಿದಿ? ನಮ್ ಮನಿ ಇದು ಐತಿ, ಇಳ್ಸಾಕ್ ಬರಲ್ಲ ಹಂಗ ಮ್ಯಾಗಿಂದ.
ನಿಮ್ಮಪ್ಪ ನಿಮ್ಮ ಅವ್ವನ್ ಜೋಡಿ ಮುಟ್ಟಿದ್ಕ ನೀ ಮುಟ್ ಬಂದಿ, ಅದಕ್ ನಾ ನಿನ್ ಮುಟ್ಟಾತಿ.
ಛೀ, ಏನೇನಾರ ಮತ್ತೆ ಶೇಗ.
ಈ ನಾಸ್ತಾಳೆ ಮಾಡ್ತಾಳೆ. ಮತ್ತೇನು
ಮತ್ತೇನ ಊಟ ಮಾಡಿದಿ?
ಇಲ್ಲಿ ಇಲ್ಲಿ ಗ್ವಾದ್ಲ್ಯಾಗ ಹೋಗೋಣ ಹಂಗಾರ. ಇಲ್ಲಿ ಮಾತಾಡ್ಕೊಂತ ಕುಂದ್ರಕ ಬ್ಯಾಡ, ಇಲ್ಲಿ ಬಚ್ಚಲೈತ್ ಬಾ, ಅಲ್ಲೇ ಅಲ್ಲೇ ನಿಂತ್ಕೊಂಡ್ ಇದನ್ ಮಾಡ್ಬಿಡಂತ ಬಾ, ಮಾತಾಡೋಣ.
ಎದಕ್ಕ? ಬಾಡ, ಇಲ್ಲ ಮಾತಾಡ. ಬಾಡ ಇಲ್ಲ ಮತ್. ಏನ ಓ, ನೀ ಏನೇನ ಮಾತಾಡಕತ್ತೀನಿ?
ಏನಿಲ್ಲ ಮಾತಾಡೋಕು ಕರೆದ್ರು ಹಿಂಗ್ ಮಾಡ್ತಾರ.
ನೀ ಇಲ್ಲೇ ನಿಂತ್ ಮಾತಾಡ್, ಇಲ್ಲೇ ನಿಂತ್ ಮಾತಾಡಿ.
ಇಲ್ಲೇ ನಿಂತ್ ಮಾತಾಡ.
ಪರ್ಷಾನ ಬಂದಿದ್ದ?
ಏನಂದ?
ಪರ್ಷ ಬಂದಿದ್ದ?
ಏನಂದ?
ನಾನ್ ಹಿಂಗ್ ಕೇಳಾಕತ್ತೇನ್ ಬಂದಿದ್ದೇನಂತಂದ.
ಬಂದಿದ್ದ ಅವಂಗ ಹೇಳ್ ಕಳ್ಸಿದ್ದೆ, ಮತ್ ನೀ ಬಾ ಅಂತೇಳಿ ನೀ ಏನ್ ಬರ್ಲಿಲ್ಲ ಮತ್ತ.
ನನ್ ಮುಂದ್ ಹೇಳೇ ಇಲ್ಲ ಅವ, ಹೇಳೇ ಇಲ್ಲ ಅವ ಬಂದ.
ಹೆರ್ದ ಹಾಡ ಅವ್ನ್ ಬರ್ಲಿ ಸುಮಾರು ಹೇಳ್ತಾನೆ ಅವ್ನ್ ಈ ಸಲ.
ಹ್ಮ್. ನೀ ಚಾ ತರ್ಲಿ.
ಚಾ ಕುಡಿಯೋ ಹೊತ್ತಲ್ಲ ಇದು, ಮಕ್ಕಳ ಹೊತ್ತ.
ಯವ್ವ, ಮಧ್ಯಾಹ್ನ ಮಧ್ಯಾಹ್ನ ಬಿಸ್ಲಾಗ ಮಕ್ಕೋತೇನ?
ಅದು ಜಳಕ ಮಾಡೀನಿ ಈಗ ಹೊಳ್ಳಿ ಇನ್ನೊಮ್ಮೆ ಜಳಕ ಇನ್ನೊಮ್ಮೆ ಜಳಕ ಮಾಡಿದ್ರು ಚಿಂತಿಲ್ಲ.
ಅಂದ್ರ ನೀ ಜಳಕಾನ
ಹೊಳ್ಳಿ ಮತ್ ಏನಾರ ಅಲ್ಲೇ ಬತ್ತಲ್ ಹೋಗೋಣ ನಡಿ.
ಅಲ್ಲ, ನೀ ಒಟ್ಟ ಜಳಕಾನ ಮಾಡಂಗಿಲ್ಲ ಏನಂಗಂದ್ರ?
ನಾ ಮಾಡ್ತೇನೆ.
ಮತ್ ಈಗ ಜಳಕ ಮಾಡೇನಂದಿ ಎದಕ್ಕ?
ಬಚ್ಚಲ್ದಾಗ ಎಲ್ಲಾನು ಆಕತ್ ಬಾ ಜಳಕ ಮಾಡ. ಮಾತಾಡೋದ್ ಬೇ, ಇಲ್ಲಿ ಮಂದಿ ನೋಡ್ತಾರ ಅಂತ ಹುಡುಗಿ ಏನೈತು ಬಾಯಿದೆ.
ಹೋಗಪ್ಪ, ನೀ ಏನೇನ ಹೇಳಾಕತ್ತಿದ್ದೀನಿ.
ಏ ನಾ ಏನ್ ಅನ್ನಂಗಿಲ್ಲ ಬಾ, ಹಂಗ್ಯಾಕ್ ಮಾಡ್ತಿ?
ನಮ್ಮ ಅಪ್ಪ ಬೈತಾನ್ ಬಿಡು, ಕೈ ಬಿಡು.
ಏನಿಲ್ಲ, ನಿಮ್ಮಪ್ಪ ಏನ್ ಹೇಳ್ತಾನ ಹುಸ್ಸೊಯ್ ಬಾ ಇದ್ದಂಗ ನಿಮ್ಮಪ್ಪ ಅವ.
ತಡಿ, ನಮ್ಮ ಅಪ್ಪಗೆ ಹೇಳ್ತೇನೆ ಹಂಗಂದ್ರ. ಮತ್ ನೀ ಅಪ್ಪಗ ಹುಚ್ಚ ಮಗ ಅನ್ನತ್ತಿಲ್ಲ, ನಮ್ಮ ಅಪ್ಪಗೆ ಹೇಳ್ತಾನ ನೋಡ್ ಮತ್ತ.
ಭಯಂಗಿಲ್ತ, ಒಳ್ಳೆವ ಒಳ್ಳೆವ ಒಳ್ಳೆವ.
ನಮ್ಮಪ್ಪ ನಾಳೆ ಏನ್ ಕೊಡು ಮಾವ ನಿಂಗ.
ಹೌದ್ನಾ? ಅವ್ ಕೊಡ್ಲಿರು ನೀ ಬರ್ತಿಲ್ ಮತ್ತ.
ಈಗ ಓಡ್ ಬರ್ತೀರಿ ನಾ, ಈಗ ಬರ್ಲೇನ?
ಅದಕ್ಕ ಗ್ವಾದ್ಲಿ ಐತಿ ಬಾಯಿಲಿ ಅಂದೆ ನಾನು.
ಬ್ಯಾಡ, ಗ್ವಾದ್ಲ್ಯಾಗ ಏನ್ ಮಾಡೋ ಹೊಕ್ಕೊಂದ.
ಕುತ್ಕೊಂಡ್ ಮಾತಾಡೋಣ ಇಲ್ಲಿ ಹಿಂಗ.
ಬ್ಯಾಡ, ಇಲ್ಲೇ ನಿಂತ್ಕೊಂಡ್ ಮಾತಾಡ್, ನಮ್ಮ ಅಪ್ಪ ಬೈತಾನ.
ಕೈಕಾಲ್ ನಾನು ಕೈಕಾಲ್ ಸೋಲ್ತಾವ, ನಾನು ಕೈಕಾಲ್ ನೋಡಿ.
ಅಯ್ಯ, ನೀ ಯಾಕೆ ಹಿಂಗ್ ಮಾಡಕತ್ತೀನಿ ಅಂದ್ರ ಒಂದ್ ಕಡೆ ನೆಟ್ಟಗ ಇಲ್ಲ, ಅದೆಲ್ಲ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನೀ ಮನಿಗ್ ಹೋಗು, ನಮ್ಮ ಅಪ್ಪ ಬರೋ ಟೈಮ್ ಆಗೈತೆ, ಮನಿಗ್ ಹೋಗು.
ನಾವ್ ಒಲ್ಲೆ, ನಂಗ್ ಒಳ ಬಳ ಹಿಂಗ್ ಕಡ್ಸಾಡತ್ತ ನೋಡ್. ಮತ್ತ ನಿಮ್ ಮನಿ ಕೆಲ್ಸಕ್ ಮತ್ ನಾನು ನಿನ್ನ ಲವ್ ಮಾಡತ್ತೀನಿ ಪರಿಚಯ ಅಂದ, ಅದಕ್ಕ ನಾನು ಬಂದೆ ನೋಡಿಲ್ಲ. ಹಾ, ಅದಕ್ಕ ಲವ್ ಮಾಡಾಕ.
ಏನ ಅಪ್ಪನ್ ಕೈ ಬಿಡ.
ಏ ನಿಮ್ಮಪ್ಪ ನಿಮ್ಮಪ್ಪ ಅಂತಿಲ್ಲ, ಅವಂಗೇನ್ ಗೊತ್ತಿಲ್ಲ ಅಂತ ಮಾಡಿ ದೊಡ್ಡ ದಿವಾನ ಅವ. ಅವ್ನ ಹಲ್ಕಡ್ತನ ಎಲ್ಲ ಗೊತ್ತೈತ್ ನನಗ.
ಏನ್ ಗೊತ್ತೈತ್ ನಮ್ಮ ಅಪ್ಪನ್ ಬಗ್ಗೆ? ನಮ್ಮ ಅಪ್ಪಗ್ ಯಾಕ್ ನೀ ಹಲ್ಕಡ್ತಾನ ಅನ್ನತ್ತೀಯ?
ಏ ಏ ಅವ್ನ್ ಗೊತ್ತೈತ್ ತೋರ, ನಿನ್ನ ಮುಂದೆ ಹೇಳಬಾರ್ದ ಅವನ್ನೆಲ್ಲ.
ಇಲ್ಲ, ನೀ ಹೇಳಿ, ನನ್ ಮುಂದ್ ಹೇಳಿ, ಏನ್ ಗೊತ್ತೈತ್ ನಮ್ಮ ಅಪ್ಪಂದು?
ಅದ್ ಹೇಳ್ಕೊಂತ ಕುಂದ್ರಾಕ್ ಟೈಮ್ ಇಲ್ಲ ಇಲ್ಲಿ ಅಂತ ಹೇಳತ್ತೇನೆ.
ಇಲ್ಲ, ನಾ ಏನ್ ಸರ್ನಕ್ಕಿಲ್ತೋ, ನಾನು ದೊಡ್ಡಕ್ಕೆ ಅದೇನ್, ಹೇಳಿ ನನ್ ಮುಂದೀಗ.
ದೊಡ್ಡ ಕ್ಯಾದಕ ಬಚ್ಚಲ್ ಕದ ತೆಗ್ದಿದ್ದೈತಿ ಅಂದಿದ್ ನಿನಗ.
ಬಚ್ಚಕದ ತಗೊಂಡೇನು ಮತ್ತೆ ಎದಕ್ ಹೋಗ್ತಿಲ್ಲ? ಮೊದ್ಲು ನಮ್ಮ ಅಪ್ಪಂದ್ ಏನೈತ ಅಂತ ಹೇಳಿ.
ಏ ಅವನ್ ಬಗ್ಗೆ ಮಾತಾಡ್ಬೇಡ, ನನಗ್ ಗೊತ್ತೈತಿ ಅವ್ನ್ ಎಷ್ಟ್ ಸುದ್ದುಳ್ ಗುದ್ದ ಅನ್ನೋದ. ನೀ ಅವಂದ್ ಹೇಳ್ಬೇಡ, ನಮ್ಮಿಬ್ಬರದಷ್ಟ ಮಾತಾಡ.
ನಮ್ ಇಬ್ರು ನೀ ನಮ್ಮ ಅಪ್ಪನ್ ತಗೊಂಡಿಲ್ಲ, ನಮ್ಮ ಅಪ್ಪಂದ್ ಏನ್ ವಿಷಯ ಗೊತ್ತೈತ್ ನಿನಗ? ನನಗ್ ಹೇಳಿ ಈಗ ನೀ ಮೊದಲ.
ನನಗೆ ಯಾವ್ದನ್ನ ಹಚ್ಚಾಕ್ ಹೋಗ್ಬೇಡ ನೀವು. ನಾ ಏನ್ ಹೇಳ್ತೇನೆ ಅಷ್ಟೇ ಕೇಳ, ಮತ್ ಸುಮ್ಮನ ಮತ್ ಬಾಯ್ ಮಾಡ್ಬಿಡಿ, ಎಲ್ಲಾರು ಬರ್ತಾರ
ನಮ್ಮ ಅಪ್ಪ ಬರ್ತಾನ, ಕಡದ ಬುಟ್ಟಿ ತುಂಬ್ತಾನ, ಯಾವ್ದ್ ಕೇಳ, ಬಿಡ ಕೈ.
ಏ ಸುಮ್ನಿರ, ಮತ್ತ ಬಂದು ಬರವಲ್ಲಿ ಇದನ್ನ ಮಾಡ್ಲಿ. ಕಟ್ ಮಾಡ ಬಾರ.
ಕೈ ಬಿಡ.
ಏ ಬಾರ, ನಿನ್ ಗೊತ್ತಾಗಲ್ಲ ಕೈ ನೋಡು. ಮತ್ತೆ ಇಷ್ಟೆಲ್ಲ ಹಿಂಗೆಲ್ಲ ಮಾಡ್ತಿದ್ದಿ, ಮತ್ ಮನಸ್ಸು ಐತಿ, ಮತ್ತು ಹಾಕೊಂಡ್ ನಿಂತಿ ಒಳಗ್ ನೋಡಿ.
ಅಪ್ಪ ಬಂದ್ರು.
ಏ ಏ
ನಡಿಬೆ ನಡಿಬೆ, ಒಳಗ್ ನಡಿಬೆ.
ಕೈ ಬಿಡಲೇ, ಬಂದಾಳ ಆಕೀಗ ಮಾತಾಡ.
ಏ ಬಿಡಲಿ ಸೌಕಾರ. ಎಷ್ಟ್ ಹೇಳ್ಬೇಕಲ್ಲ ಏಪ್ಪ ನಿನಗ?
ನಡೀಲಿ, ಇದು
ಏ
ನೀನ್ ಬಂದಾಗ
ನಾವ್ ಇಲ್ಲದಾಗ ಮಾಡ್ತೀಪ್ಪ.
ಕೈ ಮಠ ಬಂದಿದ್ದ ಇದ್ರ ಮಠ ಬರ್ದಂಗ್ ಮಾಡಿದೆ ಅಲ್ಲಿ ಬಾಯ್ ಮಠ ನಿನ್ನ ಪ್ರಾಣ ನಿನ್ನ ಲೇಟ.
ಮತ್ ಇದನ್ನ ತಳ ಹಿಡ್ಕೊಂಡು ಕೂತಿ ನೋಡ ಮತ್ತಿದ್ದೆ.
ಏ ನಾವಲ್ಲಿವಾ ನಾ ನೀ ಬಂದೆಲ್ಲ ಹಗ್ಗರ್ಸಾಕ್ ಬಂದೆಲ್ಲ ಅಲ್ಲಿ ನೀ ಹೋಗಲಿ ಮತ್ತ ಪಡ ಎಲ್ಲ ಹಗ್ಗರ್ಸಿ ಯಾವಲ್ಲಿಂದ ಬರ್ತಿದ್ದೇಪ? ಪಡ ಪೂರ ಹೊಲ ಎಲ್ಲಿಂದ ಬರ್ತಾನಿವ? ಪೂರ ಹದ್ಗೆಟ್ಟಿಟ್ಟ ನೋಡ. ಮೊದಲ ಕೈಯನ್ ಗೆರೆ ಸೌದಿದ್ ಒಂದ್ ಮಗ ಏನ್ ಡೇಪ ಇವ.
ಒಂದ್ಸಲ ಹೆಂಗ ಮಾಡಿ ಬಾರ್ವಾ.
ಏನ್ ಇದೊಂದ್ಸಲ ಹೆಂಗ್ ಮನೆ ನೋಡಿದಿಲ್ಲ, ಪಟಾಕ್ಷಿ ಹಚ್ಚಿರವ್ರ ಹಂಗ ಏನಾರ ಮಾಡಿದ್ರಂತಂದ್ರ ನೋಡ್ಪಾ, ಚಲೋ ಅನ್ಸಂಗಿಲ್ಲ ಅದು.
ಯಾವ ಒಬ್ಬ ಹುಡುಗ ಯಾರ್ಯಾರು ವಿರುದ್ಧ ಅದಾರೋ ಏನೋ ಅದು ಯಾರು ನೋಡಿಲ್ವೋ.
ಎಲ್ಲಾರ್ಗು ಹೇಳ್ಕೊಂತ ಮಾಡ್ಯಾಡ್ರ. ಮತ್ ಹೆಂಗ್ ಪಟಾಕ್ಷಿ ಹಚ್ಚಿರವ್ರ ಹಂಗಂದಿ?
ಆ ಮಂಗ್ಯಾಕ್ ಹಚ್ಚಾರ ಬಿಡುವ, ಮಂಗ್ಯಾಕ್ ಹಚ್ಚಾರ.
ಹಾ.
ಇವು ಗೌಡ ಹೆದಿರಿ ನಮಗ ಹಚ್ಚಿಗೆ ಹಚ್ಚಾರ ಅಂತೇಳಿ ಓಡಿ ಬಂದತ್ತಿದ್.
ನೀ ಹೆದ್ರ ಬೇಡವಾ, ನಾ ಅದ ನೀ ಹೊರಗಿರ್ತಾನ ನಾನು.
ಏನ್ ಇರ್ತಿ ಒಳಗ? ಅಲ್ಲಿ ಹೊರಗ್ ಪಟಾಕ್ಷಿ ಹಚ್ಚಿದಾರ ಗೊತ್ತಾಗಂಗಿಲ್ಲ ನಿಂಗ?
ಏ ಏ ಆ ಮಂಗ್ಯಾಕ ಹಚ್ಚಾರ ಹುಡುಗ.
ಹೌದ, ಒಟ್ ವಾಗಾತ್ ನೋಡ್, ಏನಾರ ಮಾಡು, ವಾಗಾತ್ ನೋಡ್.
ಮತ್ ಇವತ್ತು ತಪ್ಪಿಸ್ಬೇಡು.
ಹ್ಮ್ ಆಯ್ತು,
ಹಾ ಇವತ್ತು ತಪ್ಪಿಸ್ಬೇಡ ನೋಡು ಮತ್ತ.
ನಿಲ್ ತಗೋ.
ಹೇಳ್ದ ನೋಡು ಸಾವ್ಕಾರಿಗೆ.
ಹ್ಞೂ ನಾತೇನಿಲ್ಲ ನಡಿ.
ಹ್ಮ್ ಹ್ಮ್.
ಇವತ್ತರ ಏನ್ರ ಹೊರ್ತಾಕತ್ಯ ಏನಕತ್ಯ? ಅವ್ನ್ ಗೌಡಪ್ಪ ಇರ್ತಾನ, ಏನ್ ಮಾಡ್ತಾನ ಮನ್ಯಾಗ ನೋಡೋಣ. ಅದಾನ ಇಲ್ಲ ಮನ್ಯಾಗ ಯಾರು ಇಲ್ಲ ಅನ್ನಂಗ ಕಾಣ್ತೈತಿ. ಈಕಿ ಒಬ್ಬಾಕಿ ಇರ್ತಿರ್ತಾಳ, ಎಲ್ಲಿ ಹೋಗಂಗಿಲ್ಲ ಈಕಿ ಮನಿ ಬಿಟ್ಟು. ಅದಾಳ ಏನ್ ಮಾಡ್ಯಾಳ ಈಕಿ ಮನ್ಯಾಗ? ಅದಾಳ ಎಲ್ಲಿರ ಕಾಣವಲ್ಲ ಮರ. ಕರಿ ಕಂಬಳಿ ಬುಡ್ಡ ಕನಿ ಹಾಸ. ಏ ಇಲ್ಲೇ ಅದಾಳಲ್ಲ ಮರ, ಬಾ. ಇಲ್ಲೇ ಇದೆಯಲ್ಲ ನೀನೇ,
ಅಯ್ಯ ಕೈ ಬಿಡ, ನಮ್ಮ ಅಪ್ಪಾಜಿ ಬರ್ತಾನ, ಕೈ ಬಿಡ.
ಅಲ್ಲಿ ಒಳಗ್ ಬಿಡ್ತಾನ ಬಾ.
ಅಯ್ಯೋ ಬ್ಯಾಡ, ನಮ್ಮ ಅಪ್ಪಾಜಿ ಬರ್ತಾನ.
ಏ ಬಾರ ನೀನ, ಏನ್ ಏ ಈ ಬಾರ ಯಾರಿಲ್ಲ ಅಂತಿದಿ ಬಾರ, ಮತ್ ಬರ್ತೀನಿ ಒಳಗ.
ಅಯ್ಯ ನಾವ್ ವಲ್ಲೆ, ಬಾಳ ವಲ್ಲೆನ, ನಾವ್ ವಲ್ಲೆ. ಅಯ್ಯೋ
ಹಾ
ನಾ ಹೋಗ್ತೇನೆ, ನಮ್ಮ ಅಪ್ಪ ಬರೋ ಟೈಮ್ ಆತ.
ಏನ್ ಹೊಕ್ಕನಿ ಹೊಕ್ಕನಿ ಅಂತ ಅಳ್ಳಿಕ್ಕೆ
ಅಯ್ಯ ಅಪ್ಪ ಬಂದ ಅಂದ್ರೆ ಹೆಂಗ್ ಬೈತಾರ ಗುರ್ತೈತಿ ಬಾಯಾಗಿನ
ಏನ್ ಬಿಡ, ಅವ್ನ್ ತಗೊಂಡ್ ಏನ್ ಮಾಡ್ತೀನಿ ನಿಮ್ಮ ಅಪ್ಪನ. ಇಲ್ಲಿ ನೋಡಿಲ್ ಕೆರಿ ನೋಡಿಲ್ಲ ಅಂತ ಚಂದ ಐತಿ ಹಿಂದ ವಾತಾವರಣ ಎಲ್ಲ ಎಷ್ಟ್ ಚಂದ ಐತಿ ನೋಡಿಲ್ದ, ಹಚ್ಚ ಹಸಿರು ಹಿಂದ ಕೆರಿ ಎಲ್ಲಾ ನೀರು ಗೀರು ಎಲ್ಲ.
ಬಿಟ್ ಸಾಯುನೇನ. ಹೇ ಒಂದ್ಸಲ ಬಿದ್ರ ನೋಡ ಎಷ್ಟ್ ಆಳ್ ಐತಂತ ಗೊತ್ತಾಗ್ತೈತಿ.
ಈಗ ಮಾತಾಡಿ ಗೀತಾಡಿ ಹೋಗು ಮುಂದೆ ಎಲ್ಲಾ ತೊಳ್ಕೊಂಡ್ ಹೋಗ್ಬಿಡ್ರಂತ. ಕೈಕಾಲ ಕೈಕಾಲ ಕೈಕಾಲ.
ಏನ ನೀ ಸ್ವಲ್ಪ ಕಡಿಮೆ ಮಾಡ ಮಾತಾಡೋದ, ಡಬಲ್ ಮೀನಿಂಗ್ ಮಾತಾಡೋದ್ ಸಾಕ್ ಮಾಡ.
ಏ
ಎಲ್ಲಾ ಎಪಿಸೋಡ್ದಾಗ ಇದನ್ನ ಹಾಕಿ ರೂಪತಿ.
ಯಾರ್ಲಿಕ್ಕೆ ನಿಮ್ಮಪ್ಪ ಹಿಂಗೆಲ್ಲರ ಕರ್ಕೊಂಡು ತೋರ್ಸ ನಿನಗ ಒಮ್ಮೆರ
ನಮ್ಮಪ್ಪ ಎಲ್ಲಾ ಕಡೆ ಹುಟ್ಟುತ್ಲೇನ ಮೈಸೂರ್ ಅರಮನೆ ಸಹಿತ ತೋರ್ಸ್ಯಾನ ನನಗ.
ಮೊಬೈಲ್ನಾಗ?
ಮೊಬೈಲ್ದಾಗ ಅಲ್ಲ, ರಿಯಲ್ ಆಗಿ.
ರಿಯಲ್ ಆಗಿ ತೋರ್ಸಾನ.
ಹಾ, ಅಪ್ಪಗ ಒಬ್ಬಕ್ಕೆ ಮಗಳನ್ನ ಇರೋದ ತೋರ್ಸಲ ಬಿಟ್ಟಾನೇನ?
ಹಾ ಹಾ ಅಡ್ಡಿಲ್ಲ ಅಡ್ಡಿಲ್ಲ, ನಿನಗ ಬ್ಯಾರೆ ತೋರ್ಸ್ತಂತ ನಾ ನಿಮ್ಮಪ್ಪ ತೋರ್ಸ್ಲಂತ ಅದ.
ಏನ್ ಅಡ್ಡಿಲ್ಲ ಅಡ್ಡಿಲ್ಲ, ಜನ್ಮ ಪಾವನ ಆಗ್ತತ್ ನಂದು.
ಅಂದ್ರ ಮೈಸೂರು ಅರಮನೆ ಅಂತ ಅಷ್ಟ ಅಲ್ಲ, ಇದ ಕೆಲ್ಸ ಹಂಗಿಲ್ಲ.
ಬ್ಯಾಡ
ಇಲ್ಲಿ ಮಂದಿ ಅದು ಅಡ್ಡಾಡ್ತಾರ ನೋಡ್ತಾರ. ಅಲ್ಲಿ ನಮ್ ದೋಸ್ತನ್ ತೋಟ ಐತ್ಪಾ, ಅಲ್ಲಿ ಹೋಗೋಣ
ಏನ್ ಕೆಲ್ಸ ಹೋಗುಲ್ಲ ನಾ. ಇಲ್ಲ ನಮ್ಮ ಮನಿಗ್ ಹೋಗನ
ಬಾ. ಬಾರ ಎದ್ದು ಹೋಗೋಣ, ಇಲ್ಲೇ ನಮ್ ದೋಸ್ತನ್ ತೋಟ ಐತಿ, ಗಾಡಿ ಮ್ಯಾಗ ಹೋಗೋಣ ಬಾ.
ಅಲ್ಲ. ನೀ ಏನ್
ಮಾಡ್ತಾಳ ಹೆಂಗ್ ನೋಡ ಪುಷ್, ನಮ್ ದೋಸ್ತನ್ ತೋಟ ಐತಿ.
ಹೆಂಗ್ ಮಾಡ್ತಾಳುವ? ಇದನ್ನ ಇಳಸ, ನಿನ್ನ ಕೈ ಶಟದ ಹೋಗ್ಲಿ.
ಏ ನಾ ಮತ್ ಹಿಂಗ್ ಮಾಡ ನೋಡ,
ಏ ನಾ ಎಲ್ಲಿ ನಾ ಏನ್ ಕುಂಟಿಗಿಟ್ಟಿದ್ದವಂಗ ಏನಾರ ಲವ್ ಮಾಡೇನೇನ? ಬಾ ಈ ಕಡೆ.
ಬಾಳ ಖುಷಿ ಆದಾಗ ನಾ ಹಂಗ್ ಮಾಡ್ತೇನೆ. ಬಾರ ಬಾರ ಬಾರ, ತೋಟಕ್ ಹೋಗೋಣ ಬಾ, ಅಲ್ಲಿ ಗಾಡಿ ಹತ್ಕೊಂಡ.
ಹಿಂಗ ಹಿಂಗ ಹಿಂಗ. ನಂಗ್ ತಾಟಕ್ ಬರಾಕ ಅಂಜಿಕ್ ಬರತೈತಿ.
ಏ ಬಾರ, ಈಗ 5 ನಿಮಿಷ ಹೋಗ್ರ ಏನಾಗಲ್ಲ ಬಾ,
ಕಳ್ಳ
ನಮ್ಮ ಅಪ್ಪ ಬಂದ್ರ
ಏನಾಗಲ್ಲ ಬಾ, ಹತ್ತ 5 ನಿಮಿಷ.
ಕೊಟ್ಟ ಬೊಮ್ಮನ್ ಸೋಟ ಹಿಡ್ಕೊ.
ಏ ಏ ಇಳಿ ತಳಗಿಳಿಯ, ತಳಗಿಳಿಯ, ಇಳಿ ತಳಗಿಳಿಯ.
ಯಾಕ? ಏ ಯಾಕ? ಹೋಯ್ತ್ರ
ಹಂಗ್ ಕುಂದ್ರಬೇಡ, ನಮ್ದು ಇನ್ನೂ ಮದ್ವೆ ಆಗಿಲ್ಲ, ಮದ್ವೆ ಆದ್ಮೇಲೆ ಹಂಗ್ ಕುಂದ್ರಂತ.
ಮತ್ತೆ ಹೆಂಗ್ ಕುಂದ್ರಲಿ?
ಎರಡು ಕಡೆ ಕಾಲ್ ಹಾಕೋ ಕುಂದ್ರಲ್ಲಿ, ಹಿಡ್ಕೊಂಡ ಹಿಂಗ ಹೊಟ್ಟೆ ಹಿಡ್ಕೊಂಡ
ನಾ ಎರಡು ಕೈಲ ಕಾಲ್ ಹಾಕೊಂಡ್ ಕುಂದಿರ್ತೇನೆ, ನಾ ಹೊಟ್ಟೆ ಗಿಟ್ಟಿ ಹಿಡ್ಕೊಳ್ಳೋದಿಲ್ಲ ನೋಡ. ನಮ್ಮಪ್ಪ ನಮ್ ಮಂದಿ ನೋಡ್ರ ನೋಡ್ಲಿ, ನಾ ಕೈಗೆ ಹಿಡ್ಕೊಳ್ಳಲ್ಲ.
ಪಾಕ್ತನ ಹತ್ತ. ಇಲ್ಲಿ ಮಂದಿ ಬರ್ತಾರ, ಮಂದಿ ನೋಡ್ತಾರ.
ನಮ್ಮ ಅಪ್ಪ ನೋಡ್ರ ಕಾಲ್ ಕಾಲ್ ಮರಿನ ಹೊಡಿತಾನ ನನಗ.
ಹತ್ತ ಹತ್ತಿನ ಸುಮ್ಮನ
ನಮ್ಮ ಅಪ್ಪ ಹೆಂಗ್ ಬೆಳ್ಸ್ಯಾನ ಅಂದಿ ನೀನ?
ಹಿಡ್ಕೊ ಇಲ್ಲ.
ವಲ್ಲನ ನಮ್ಮ ಅಪ್ಪ ನೋಡ್ರ ಬೈತಾನ.
ಛೇ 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 ಛೇ, ಈ ಸಲ ಮಾತ್ರ ನಮ್ಮ ಉಪೇಂದ್ರ ಹೇಳೋದು ಬೇಡಪ್ಪ. ನೀವು ನೋಡಿದ್ರೆ ಒಮ್ಮೆ ಉಪೇಂದ್ರ ಅಕ್ಕನ, ಒಮ್ಮೆ ಯುವ ಅಕ್ಕನ, ಒಮ್ಮೆ ಪುಷ್ಪ ಅಕ್ಕನ, ಒಮ್ಮೆ ಊ ನಾಯಕನ, ತೋ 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 ಒಮ್ಮೆ ಕಿರಾತಕ ಅಕ್ಕನ. ಬ್ಯಾಡಪ್ಪ, ಈ ಕಿರಾತಕನ ಸುದ್ದಿ ಬೇಡ. ನೀವು ಹೇಳುದಿಲ್ಲ. ನಮ್ಮ ಸಾವುಕಾರ ಪಾಪ ಒದ್ದಾಡ ಆಗ್ತೈತಿ, ಒಂದು ದಿನ ಚಂದಾಗಿ ಸೇರುವಲ್ತದ. ನನಗ ಪಾಪ ಅನ್ಸತೈತಿ, ಎಲ್ಲೇ ಪಾಪ ಹತ್ತೋಗಿತ್ತು. ನನ್ನ ಮದ್ವೆ ಮಾಡ್ತಾನಂತೈತಿ ಪಾಪ. ಬೇಡ, ಇವತ್ತು ಮಾತ್ರ ನಾ ಅವ್ರಿಗೆ ಸೇರಸತೇನೆ. ಪಾಪ ಸುಖ ಇಲ್ಲ, ಅದಕ್ಕೆ ಸುಖಾರ ಅನುಭವಿಸ್ವಲ್ ಪಾಪ. ಏನು
ಸಮಾಧಾನ ಬಾರ, ಆಟ ಹಂಗ ಬಾ. ನೀ ಮೊನ್ನೆ ಮಾಡ್ದಂಗ ಮಾಡ್ಬೇಡ, ಒಂದ್ ಸ್ವಲ್ಪ ಲಕ್ಷ ಕೊಟ್ಟ ಕೆಲಸ ಮಾಡ. ಏನಿ ಎಲ್ಲಾ ನಿಂತ್ ಹೊಯ್ಕೊಟ್ರು ಬರಂಗಿಲ್ಲ, ಲೇಟ್ ಆಗುತ್ತ.
ನಡಿ, ಲೇಟ್ ಆಗೈತ್ ನಡಿ, ಒಳಗ್ ನಡಿ, ಲೇಟ್ ಆಗೈತಿ.
ಒಂದ್ ಸ್ವಲ್ಪ ಲಕ್ಷ ಕೊಡು.
ಅಷ್ಟ್ ಮಾಡ, ಸ್ವಲ್ಪ ನೋಡ್ತಿರ್ಲಿ. ನಿಂದು ಮಾಡ್ತಾನಂತ ಮದ್ವಿ ಕದ ಹಾಕೋದನ.
ಮುಂದೇನ್ ಮಾಡ್ತೀರಿ ಬರ್ರಿ, ಮುಂದೇನ್ ಮಾಡ್ತೀರಿ? ಕರ್ ತಕ್ಷಣ ಮಗ್ಲಾಗ ಬರ್ತೀಯಾ ನಿನ್ನ ಹಾಕ ತಗೊಂಡ.
ಬಾ, ನಿನಗ್ ಗೊತ್ತಾಗಲ್ಲ.
ಇದೇನಿ ಒಂಥರ ಇದು
ಇಲ್ಲಿ ಹಿಂದ ಒಮ್ಮೆ ಎಲ್ಲಾ ಕತಿಗೆಲ್ಲ ನಡೆಯುತ್ತ, ನನಗ್ ಗೊತ್ತೈತಿ, ಅದಕ್ ಬಂದಾನಿ. ಇಲ್ಲಿ ಯಾರು ಇರಂಗಿಲ್ಲ, ಬಾ ಇಲ್ಲಿ, ನಿನಗ್ ಗೊತ್ತಾಗಲ್ಲ.
ಎಲ್ಲ ಎಲ್ಲ
ಏ ಇಲ್ಲೇನ್ ಮಾಡತ್ತಿಲ್ಲ
ಹರ್ಷ
ಇಲ್ಲಿ ಯಾಕೆ ಬಂದ್ರಿ?
ಅಲ್ಲಿ? ಮತ್ತ ನಾ ಎಲ್ಲಾ ಹೇಳ್ಬೇಕನ್ಲೇ ಸೂಕ್ಷ್ಮ. ಮತ್ತ ಗೌಡ ಬಂದಿದ್ದಿಲ್ಲ ಇಲ್ಲಿ.
ಯಪ್ಪ, ಈಗ ಬ್ಯಾಡ ಹೋಗ್ಲಿ ತಂಗಿ, ಬ್ಯಾಡ ಹೋಗ್ ಬಾ ಈಗ.
ಯಾಕ್ರೇಪಾ ನಿಂದ ಏನಾತ?
ಲೇ ಲೇ, ನಾ ಹೇಳಿದ್ರ ಮಾತು ಕೇಳಿದ್ರಿ ಬ್ಯಾಡ.
ಏ ತಡಿ, ವಿಚಾರ ಕೇಳೋಣ ಮೊದಲು ಏನಾತ.
ಏ ಏ ಅದನ್ನೆಲ್ಲ ಹೇಳಾಕ ನನಗೆ ಚಾನ್ಸ್ ಇಲ್ಲ, ಹೋಗಲಿ.
ಆಗುದಿಲ್ಲ ತಮ್ಮ, ಯಾಕ ಅಲ್ಲಿಂದ ಇಲ್ಲಿ ಮಟ
ಏ ತಂಗಿ ಹೋಗುವ, ಈಗ ಯಾಕೆ ಬಂದಿವ ಇಲ್ಲ, ಹೋಗುವ ಮನೆಗೆ ಹೋಗ.
ಇವ ಕರ್ಕೊಂಡ್ ಬಂದ.
ಏ ಬ್ಯಾಡ ಹೋಗಲಿ, ಹೇಳಿದ್ರ ಅರ್ಥ ಮಾಡ್ಕೊರಿ ಯಪ್ಪ.
ಏನ್ಲೇ ಅಂತದ್ ಏನೈತಿ? ಯಾಕ ಇಲ್ಲೇ ನಾವು ಬರೋದ್ ಬೇಡ ಯಾಕ? ನಮ್ ಬಾರ ನೀನು ಸುಮ್ಮನೆ ಬಾ ಬಾ ಸುಮ್ ಬಾ.
ಕೊಲತಾರೋ ನನ್ನ ಕೊಲತಾರೋ ಯಪ್ಪ ಅವ್ರು. ಏ ಬ್ಯಾಡ್ರಿ, ನನ್ನ ಅರ್ಥನ ಮಾಡ್ಕೋವಲ್ರಲ್ವೋ ಇವ್ರು.
ಯಾಕ
ಏ
ಹೇಳಲಿ ಏನ್ ಅನ್ನೋದ್ ಅದನ್ನ, ಯಾಕ ಬ್ಯಾಡ ಬ್ಯಾಡ ಅನ್ನತ್ತಿದಿ?
ಏ ಬ್ಯಾಡ ಬಾ ಹೋಗುನು ಬಾ.
ಏ ತಂಗಿ ಬ್ಯಾಡ ಹೋಗುವ, ಏ ಬ್ಯಾಡ ಹೋಗುವ,
ಏ ಸುಮ್ನೆರ, ನಿನ್ ಗೊತ್ತಾಗಂಗಿಲ್ಲ.
ಅಪ್ಪ ಬರೋ ಟೈಮ್ ಆಗೇತ್ ಮನೆಗೆ.
ನಿನ್ನ ಕೈ ಮುಗಿತಿ ಹೋಗ್ಲಿ.
ಬ್ಯಾಡೇ, ನಾ ಹೋಗಂಗಿಲ್ಲ ಇವತ್ತಿಲ್ಲಿಂದ. ನಾ ಈಗ ಕರ್ಕೊಂಡ್ ಬಂದಿನಕಿನ ಇವತ್ತಿಲ್ಲ. ಕದಾ ತೆಗಿ ನಡಿಯಲ್ಲಿ ಬಾ.
ಲೇ ನನ್ನ ದೋಸ್ತಿಗಾರ ಬರೀದಿ ಕೊಟ್ಟು ಹೋಗ್ಲಿ. ನನ್ನ ಕೊಲತಾರೋ ಯಪ್ಪ ಅವ್ರು.
ಏನ ಸುಮ್ಮನೆ ಬಾ ಬಾ ಸುಮ್ ಬಾ.
ಏ ಬ್ಯಾಡ್ರಿ, ನನ್ನ ಅರ್ಥನ ಮಾಡ್ಕೋವಲ್ರಲ್ವೋ ಇವ್ರು.
ಯಾಕ
ಏ
ಇಲ್ಲಪ್ಪ ಆಗುದಿಲ್ಲ ತೆಗಿ. ಯಾಕ?
ನಿನ್ನ ಕಾಲು ಬೀಳ್ತಲ್ಲಿ ಬ್ಯಾಡ, ವಜ್ಜಕತಿ ಲೇ.
ಏ ಸುಮ್ನಿರ್ಲೇ ಪರಿಶ, ಮತ್ ನಾ ಹೇಳ ಅಂತ ನೋಡು, ಮತ್ತ ನಾ ಹೇಳ ಅಂತ ನೋಡು.
ತಂಗಿ ಹೇಳವ ತಂಗಿ, ನೀ ಎದಕ್
ಬಾರ ಹೋಗುನ.
ಯಾರ ಸುಮ್ನಾರ
ಬಂದೀವ ಇವ್ರು ಕೂಡ? ಏ ನಾವಳೆ ಕೂಡ್ಸಿದಲ್ಲಿ ನಿಮ್ಮನ್ನ ಅಲ್ಲಿ.
ಆಗುದಿಲ್ಲ, ಆಗುದಿಲ್ಲ ನನಗ.
ತಡಿ ಬ್ಯಾಡಲಿ, ತಡಿಲಿ, ನನ್ನ ಕಾಲಾರ ಬೆಳಲಿ.
ಏ ಆಗುದಿಲ್ಲ
ಬರ್ಲ್ಯಾ? ಏನ ಗದ್ಲ
ಬಾಳೆನ ಹಾಡ
ತಂಗಿ?
ಇಲ್ಲೈತ್ ನೋಡ್ ಮಜಾ.
ಇಲ್ಲ ಯಾಕೋ ನೀನು?
ಅಪ್ಪಾಜಿ ನೀ ಯಾಕಿಲ್ಲ?
ಕೇಳ ಕೇಳ ಹಂಗ ಕೇಳ ಕೇಳ
ಅಪ್ಪಾಜಿ ಯಾರೀಕಿ? ಯಾರನ್ ಕರ್ಕೊಂಡ್ ಬಂದೀನಿ ಇಲ್ಲ ತೋಟದಾಗ?
ಮಾಡ ಬಾಳೆ ಕೇಳ ಕೇಳವನ ನೋಡವ ನಿಂತಾನ ಹೆಂಗ ನೋಡವ ಕೇಳ
ಪರ್ಷ ನೀ ಇದನ್ನ ಮಾಡತ್ತೇನಿಲ್ಲ ಮನಿ ಒಳಗ? ತೋಟದಾಗ ಬ್ರೋಕರ್ ಕೆಲ್ಸ ಮಾಡತ್ತಿ ಪರ್ಷ ಕುತ್ತಿಗೆ ಹಿಂಗ ಹೋಗಿ ಕುತ್ತಿಗೆ ಹಿಸಕ್ ಬಿಡ್ತಾರಿ.
ಹಕ್ಕ.
ಇಲ್ವಾ ತಂಗಿ?
ಅಪ್ಪಾಜಿ ಯಾರೀಕಿ?
ಅಲ್ಲ
ಅಲ್ಲಿ ನೋಡ್ದ ಗದ್ದಕ್ ಕೈ ಹಚ್ಕೊಂಡ್ ಕುದುರತ್ತಾಳ.
ಒದ್ರಬೇಡ, ನೀ ಯಾಕೆ ಇವ್ನ್ ಜೋಡಿ ಬಂದಿದೀಯ? ಹಾ, ನಮ್ಗೇನ್ ವಯಸ್ಸಾಗೈತೆ, ನಾ ಇನ್ನಿಲ್ ನಾಳೆ ಐತ್ಲ ಅವ್ನ ಜೊತೆ ಇರಾಕಿದಾನೆ. ನೀ ಯಾರ ಅವನ್ ಜೊತೆ ಎದಕ್ ಬಂದಿದೆ ಕೇಳ ಗೌಡ.
ಹೌದಾ?
ಅಪ್ಪ
ಏ ಅಪ್ಪ ಅಂತ ಅಪ್ಪ ಸೋಬಿ ಇವ್ರ ಸೋಬಿ ಅವ್ನ ಜೋಡಿ ಬರೋ ಹಂಗ್ ಬಂದ್ ಮಾತ್ ಅಪ್ಪನೇನ್ ಕೇಳ್ತಿ? ಆಗೈತ್ ಹೋಗೈತ ಒಂದ್.
ಅಪ್ಪ ಇವನ್ನ ಲವ್ ಮಾಡಾಕತ್ತನ್ನ, ನೀ ಏನ್ ಮಾಡಾಕತ್ತಿ ಆಕಿ ಜೋಡಿ?
ನಾವ್ ಮಾಡಾಕತ್ತೀವಿ, ಲವ್ ಮಾಡಾಕತ್ತೀವಿ. ಯಾಕ ಅದೇನೋ ಅಂದಿರಲ್ರಿ ದಾರ್ಯಾ ಬರುವಾಗ, ಓ ಏನೋ ವಯಸ್ಸಾದ್ರು ಹುಳಿ ಆದ್ರು ಏನ ಅಂದ್ರಲ್ರಿ,
ಯಪ್ಪ ಈ ವಯಸ್ಸಿನಾಗ ಲವ್?
ಹುಂಚಿ ಗಿಡ ಮುಪ್ಪಾದ್ರು ಹುಳಿ ಹೋಗ
ಹುಳಿ ಉಪ್ಪಾಕತಿ. ಹಾ ಯಾಕ ನಿಮ್ಮಪ್ಪ ಏನ್ ಮಾಡ್ಕೋಬಾರ್ದು ಅಂತ ರೂಲ್ಸ್ ಐತಿ?
ಅಪ್ಪ
ಯಾಕ ಅವಂಗೇನ ಹರಿದ ವಯಸ್ಸಿಲ್ಲ ಏನ್ ಪೂರ್ತಿ ಏನ್ ಗೋರಿಗೆ ಹೋಗಾಕ್ ನಿಂತಾನು?
ಪರ್ಷ
ನಿಮ್ಮವ್ವ ಹಡದ ಒಂದ್ ತಿಂಗಳಿಗೆ ನೋಡ ಶಟದ ಹೋದ್ಲೆ, ಅವಂಗೇನ್ ಆಸೆ ಇರದಲ್ಲೋ ಏನ್ ಇರದಲ್ಲೇ, ಅದಕ್ಕ ಬೇಕಂತೇಳಿ ಕಟ್ಕೋತಾನೆ.
ಅಪ್ಪ
ಹಂಗ ಅಲ್ಲಲ್ಲಿ ಏ ಹೊಟ್ಯಾಗ ನನ್ನ ತಮ್ಮ ಒಂದ್ ಬೆಳೆಯಕ್ ರೆಡಿ ಆಗತಾನ.
ಅಪ್ಪ ಅಪ್ಪ ಕುತ್ತಿಗೆ ಯವ್ವ ಯಪ್ಪ ಏನ್ ಮಾಡಿದೆ ಯಪ್ಪ ನೀನ ಊರ್ ಹೊತ್ತುಟ್ಲೆ?
ಏನು ಮಾಡಿಲ್ಲ, ಹಿಂದಲ್ ನಾಳೆ ಮುಂದ ತಮ್ಮ ಅವ್ರ ರೆಡಿ ಕಾಣ ಅಷ್ಟೇ. ಏ ನೀ ಹೂನ
ಸರಿನಾ? ಹಾ, ಅಯ್ಯೋ ಅಯ್ಯೋ ಅಯ್ಯೋ, ನಿನ್ ತಮ್ಮ ಬರ್ತಾನ.
ಅಪ್ಪ
ಏ ಬೆಪ್ಪ ಮುಚ್ಚ ಬಾಯ್. ಏ ನೀ ಏನ್ ಮಾಡಕತ್ತಿ ಇಲ್ಲಿ?
ಏ
ಈ ಬಂದ್ ನೋಡ್ದ.
ನನ್ನ ಮಗು ಏ ನಾಳೆ ನನ್ನ ಮಗಳಾಕಿ.
ನೀ ಯಾರ ನಮ್ಮ ಗೌಡ್ರ ಏನ ಏ ಹೊಡ್ಯಾತಾರ ನೋಡವ್ರ
ಇದನ್ನ ಮಾಡ್ತೇನೆ
ಏ ಬಿಡ್ರಿ ಕೈ ಬಿಡ್ರಿ. ಅಪ್ಪ ಅಲ್ಲ, ನಿನಗ ಮದ್ವಿ ವಯಸ್ಸಿಗೆ ಮಗಳು ಬಂದ ಅಂತವಕ್ಕೆ ಇನ್ನೊಂದ್ ತಮ್ಮನ್ ರೆಡಿ ಮಾಡಿಲ್ಲ. ಬುದ್ಧಿ ಐತೆ ಬುಗಲೈತೆ, ಊರಾಗ ಗೌಡ ಅನ್ಸ್ಕೊಂಡಿ ನೀನ.
ತಿಳಿತೈತಿಲ್ಲ ನನಗ.
ನಮ್ಮ ಮನ್ಯಾಗ.
ಯಾಕ ಗೌಡ ಅನ್ಸ್ಕೊಂಡ್ರೆ ಗಪ್ಪಿರ ಗೌಡ ಅನ್ಸ್ಕೊಂಡ್ರೆ ಏನ್ ಮಾಡ್ಬಾರ್ದು ರೂಲ್ಸ್ ಐತಿ? ಏ ಪರ್ಶ ಹೇಳ ಆಕಿಗೆ.
ಹಾ
ಪರ್ಷ ಈಗ ಅದಕ್ಕೆ ಆಕಿನ್ ಬಿಟ್ ಬಿಟ್ ಬಂದಿ ನೀಲ್ಲ.
ನೀ ನಮ್ ಗೌಡ್ರ ಕುಟ ಇದ್ದ ಮಾಡ ಅಂತೀನಿ ನೀನು.
ಯಾಕ ನೀ ಗೌಡ್ರ ಮಗಳು ಕೂಡ ಏನ್ ಮಾಡಕತ್ತಿ ಅದ್ದ ಬರ್ತದ ನಾನು ನಿನ್ ಡೊಗ್ಗಿ ಗುದ್ದಿ ಕೊಂದೇನೆ.
ನೀನ ಯಾರ? ನಾವು ವಯಸ್ಸೈತಿ, ಇನ್ನೂ ವಯಸ್ಸೈತಿ ನಮಗ.
ನಂದು ವಯಸ್ಸೈತಿ, ನನಗೂ ಈಗ 32.
ಯಾಕ ಕೇಳ.
ಏನ್ ಕೇಳಿ ಅಕ್ಕಿ ನಮ್ಮ ಅಪ್ಪ ತಮ್ಮನ್ ರೆಡಿ ಮಾಡ್ಯಾನಲ್ಲೇ.
ಹಾ ಆಯ್ತಾ ಬಾ, ಅವ್ ಮಾಡ್ಯಾರಲ್ಲ ಈಗ ನಾವು ರೆಡಿ ಮಾಡೋಣ ಬಾ, ನಾವು ರೆಡಿ ಮಾಡೋಣ ಬಾ.
ಇನ್ನೇನಿಲ್ಲ ತಮ್ಮ ಅಂತಂದೆ, ತಮ್ಮ ಅಂದೆ, ತಮ್ಮ ಅಂದೆ. ಅಯ್ಯ ಬಾ ನೀ
ನೀ ಏನ್ ಮಾಡಿಲ್ಲ ನನ್ನ ಮಗಳಿಗೆ?
ಏ ನಾ ಏನ್ ಮಾಡಿರಿ ಗೌಡ್ರ?
ನೀ ಬಟ್ಟೆ ಮಾತಾಡ, ಬಟ್ಟೆ ಮುಡ್ತೇನೆ ನಿಂದೆ.
ಹಾ,
ಏ ಇನ್ನೇನ್ ಮಾಡ್ಕೊಂಡು ಹೇಳ್ತಿ ನಮ್ ಗೌಡ್ರಿಗೆ?
ಅಯ್ಯ ತಾಯಿ ಕಟ್ಟಿರಲಿಲ್ಲ ನನಗ ಮೊನ್ನೆ ರಾತ್ರಿ ಕಟ್ಟ್ಯಾನ ನೋಡಿಲ್ಲಿ
ಏ ಕಟ್ಟೆನ ಮಾಡ್ತೇನೆ ಹಂಗ ಅಕ್ಕಟೀಗ.
ಯಾರ ಹೋಗ್ತೇವ
ನನ್ನ ಕಟ್ಟ್ಯಾರ
ಇದನ್ನ ಯಾವಾಗ ಕಟ್ಟಿದೀವಿ ಅಪ್ಪ ನೀ?
ನಾವು?
ಮೊನ್ನೆ ರಾತ್ರಿ.
ಕೇಳ ಕೇಳ ನೋಡಲ್ಲಿ.
ನನಗೂ ಹೆಂಗಾಗಿಟ್ಟು ಅಕ್ಕಿ ಬಂದ್ಲ ಮಾಡಿದ್ವಿ.
ಬರ್ರಿ ಬರ್ರಿ ಸೌಕಾರ ಬರ್ರಿ ಬರ್ರಿ ಗುರುಗಳ.
ಬರ್ರಿ ಬರ್ರಿ ನೀವ ಬರ್ರಿ.
ಹಿಂಗೈತಿ ಬಾಳೆ. ನಾವರ ಇನ್ನೂ ಹುಡುಗ ಹುಡುಗಿನ ವಯಸ್ಸೈತಿ, ನಾವ್ ಇನ್ನೂ ಒಂದ್ ಮಾಡಿದ್ರ ಆ ಲೆಕ್ಕ ಬೇರೆ.
ಹಾ
ಈ ಯಾರ್ದೋ ಒಬ್ಬಕಿನ ಓಡ್ಯಾನ ಬಾಜು ಹೆಂಗ್ಸಿನ್ ತೊಗೊಂಬಂದ್ ಇಲ್ಲಿ ಮಕ್ಕೊಂಡಾನ.
ಅಯ್ಯ ಬಾಯ್ ಹುಳ ಬಿಡಿ ಬರ್ಬಾರ್ದು ಗೌಡ್ ನಾ ಹೇಳ್ತೇನೆ ನೋಡ್ರಿ ಕೇಳ್ರಿ ಇಲ್ಲಿ ಹಿರಿಯಾರ ಏನಂತಂದ್ರಿ, ಇವ್ರಿಗೂ ಮದ್ವೆ ಆಗಿಲ್ರಿ, ಮದ್ವೆ ಆದ್ರೂನು ಹೆಂಡತಿ ಸತ್ ಹೋಗ್ಯಾಳ್ರಿ,
ಮತ್ತ ತಮ್ಮನ್ನು ರೆಡಿ ಮಾಡ್ಯಾರ್ರಿ.
ಹೊಡಿ ಹಾಕವ್ನ ನೋಡವ್ ಹೆಂಗ್ ಬಂದ.
ಇವಂಗ ಹೆಂಡತಿ ಇರಾಕಿಲ್ರಿ. ಏ ಪಾಪ ಇದ್ರ ಪರಿಸ್ಥಿತಿ ಇದನ್ನ ಯಾರ್ ಹೇಳ್ಬೇಕ್ರಿ? ನನಗೂ ನನ್ ಗಂಡ ಬಿಟ್ಟು ಬಾದಿನ ಆಗಿತ್ರಿ. ಅಂತದ್ರಾಗ ಹೊಳಮಳ ಈ ಪರಿಚಯ ಅನ್ಲ ಮೂವತ್ ಮನ್ನಾ ಗಡಗ್ಲಿ ಹೊಳಮಳ ಬಂದ್ ಮಂದಾಗ ಕೇಳಿದ್ರಿ.
ಅವಂಗ ಯಾಕೆ ಬೈತಿ ನಮ್ ದೋಸ್ತಗ್ ನೀನ?
ಅಯ್ಯ
ಆಯ್ತು ತೋರಿ, ಆಯ್ತು ತೋರಿ ಗುರು.
ಹೊಳಮಳ ಬಂದ ಹಿಂಗ ಅಂತ ಕೇಳಂತ್ಲೆ ನಾನು ಹೂ ಅಂದನ್ರಿ. ಪಾಪ ಅದಕ್ಕಾರ ಯಾರ್
ಅಲ್ಲ, ಹೆಂಡತಿ ಸತ್ತಾಳ ಅಂದ್ ಗುಟ್ಲೆ ಚಲೋ ಮಾಡ್ಬಿಡುದನ?
ಮತ್ ನಾ ಮದ್ವಿ ಮಾಡ್ಕೊಂಡ್ ಹೋಗ್ರಿ. ಪಾಪ ಇದನ್ನ ಯಾರ್ ನೋಡಾರ? ನಾವ್ ಮತ್ ಹೊಟ್ಟೆಲೆ ಅದೇನಿ, ಗಂಡ ಮಗ್ಳ್ ಕೊಡ್ತೇನಿ.
ನೋಡ್ತಾಳ ಆಕಿ ಮದ್ವಿ ಮಾಡಿದ್ರೆ ಗಂಡ ಮಕ್ಕಳಿಲ್ಲ ಅವಂಗ. ಮದ್ವಿ ಮಾಡಿದ್ರ ಆಕಿನ ಉಳಿತಾಳ ಮನ್ಯಾಗ.
ಅಲ್ರಿ ಹಿರಿಯರ, ಆಲ್ರೆಡಿ ತಮ್ಮ ರೆಡಿ ಮಾಡ್ಯಾನ್ರಿ ನಮ್ಮ ಅಪ್ಪ.
ಏನ್ ಊರಾಗ ಕಿಮ್ಮತ್ ಕಳ್ಕೊಂಡು ಮಾರಾಯ.
ತಂಗಿ
ತಲ್ಯಾಗ ಕೂದಟ್ಟ ಉದ್ರ್ಯಾವ್ರಿ.
ಏನೋ ಒಂದ್ ಆಗೈತಿ.
ಊರ ಮಂದಿ ಗೊತ್ತಾದ್ರ ಮಾರಿ ಹೆಂಗ್ ತೋರಿಸ್ತೀನಿ ನೀನ್?
ಏನ್ರಿ?
ಏನೋ ಒಂದ್ ಆಗೈತಿ, ಏನ್ರ ಬಗ್ಗೆ ಹರ್ಸ್ರು.
ಅದೇ ನೋಡ್ರಿ ಹೆಂಗ್ ಕೈ ಹಿಡ್ಕೊಂಡ್ ನಿಂತಾಳ ನಮ್ ಮುಂದೆನೆ.
ನನ್ ಗಂಡ ನಾ ಹಿಡ್ಕೊಂಡ್ರ ನಿಮಗೇನ್ರಿ?
ಬೇಡ ನಿಮ್ಮನ್ನ.
ಏನೋ ಒಂದ್ ಆಗೈತಿ, ಏನ್ರ.
BP ಏರ್ಲಕ ಚಂದಾಗೆ ನೋಡಲ್ಲ.
ಏನ್ ಹೇಳ್ತಾರ? ಏನು ಇಲ್ಲ.
ಏ ಪರ್ಷ, ಏನ್ ಹೇಳ್ತೀನಿ ನೀ? 280 ಎಕರೆ ಅಷ್ಟೇ ನನಗ ಬರ್ಬೇಕು ಮಗನ.
280 ನಿನಗ ಅಟ್ಟ ಅಲ್ಲ, ಅಕ್ಕಿಗೆ ಇಲ್ಲಿ ಹೊಟ್ಯಾಗ ತಮ್ಮಗ ಅರ್ಧ ಪಾಲ.
ಬಾ. ಬಾ.
ನಿನಗ ಬರಕಿನ ಮದ್ವೆಗೆ ಏನ್ಲೆ?
ನನ್ನ ಲವ್ ಮಾಡ್ಯಾರ, ಲವ್ ಮಾಡ್ಯಾರ ನಾನು ಆಕಿನ.
ಸುಮ್ಕನ.
ಯಾಕ ನಾಟಕ ಹಿಂಗ ಅಂದ್ರ ದೊಡ್ಡ
ಇಲ್ಲಿ ನನ್ ಮಾತ್ ಕೇಳ್ತೇನೆ. ಈಗ ತಪ್ಪಂತಿ ಮಾಡ್ಬಿಟ್ಟಿ ಹೌದಾ? ಅವರು ವಯಸ್ಸಿನ ಹುಡುಗರು ಏನ ಇವನು ಕಾಯಂ ನಿಮ್ ಮನ್ಯಾಗ ದುಡಿತಾನಿಲ್ಲ ಇವ.
ಹಾ.
ಆಳಿದ್ರ ಗೊತ್ತದ.
ನೀ ಯಾರ ಮತ್ತ?
ನಾನ ಮನಿ
ಮಗಳಿಗೆ ಇಷ್ಟ ಆಗೇನಿಲ್ಲ.
ದುಡ್ಕೊಂತ್ರಿ ಹಿಂಗ್ ಮಾಡಿ.
ಅಪ್ಪ, ನೀ ಏನ ಓಣಿ ಒಳಗ್ ಅಡ್ಡಾಡ್ಕೊಂತಾನೆ ಹಿಂಗ್ ಮಾಡಿ ಅವ್ ದುಡ್ಕೊಂತಾರ ಮಾಡಿದ್ರ ಏನಾತ?
ಸುಮ್ಕೆ ಇರ್ವಾ?
ಬಂದಾಗ ಅಟ್ಟ ಮಾಡಿವಿ.
ಸುಮ್ಕಿರ. ಈಗ ನೋಡ, ಅವರು ತಪ್ಪು ಮಾಡ್ಯಾರ, ನೀನು ತಪ್ಪು ಮಾಡಿ ಹೌದಾ? ಅವರು ತಪ್ಪು ಮಾಡ್ಯಾರ, ನೀವು ತಪ್ಪು ಮಾಡಿರಿ ಹೌದಾ?
ನಗಬಾಡು.
ಈಗ ನಿನಗಂತಿ ಗಂಡ ಮಕ್ಕಳಿಲ್ಲ.
ಇಲ್ಲ.
ಹಾ, ಇವ್ರಿಬ್ರು ಮದ್ವಿ ಮಾಡ.
ಗಂಡ ಮಕ್ಕಳಲ್ರಿ, ನಾ ಹೊಟ್ಟಿಲ್ ಇದೀನಿ, ಮತ್ತ ಕೂಸೈತಿ ಹೊಟ್ಯಾಗ, ಗಂಡ ಮಗ.
ಅದನ್ನು ಹೇಳ್ತಾನ ತಡಿ. ಈಗ ಮೊದಲು ಇವ್ರ ಮದ್ವಿಕ್ಕಿಂತ ಮೊದಲು ನಿಮ್ಮದ ಮದ್ವಿ ಮಾಡ್ತೇವೆ. ಬುಧನ್ ಗುಡ್ದಾಗ ನಿಮ್ಮದ ಮದ್ವಿ ಮಾಡ್ತೇವಿ. ಇವ್ರದ ಬಾಕಲ್ಲಾಗ ಪೆಂಡಲ್ ಹಾಕಿಕ್ಕಿ ಪದ್ದಸಿರ ಬೇಂಡ್ ಗಿಂಡ್ ಹಚ್ಚಿ ಮದ್ವಿ ಮಾಡ್ರಿ.
ಮಾಡೋಣ್ರಲ್ಲ.
ಏನ ಊರಿಗೆ ಹೇಳಿ ನಿಮ್ಮದ ಬುಧನ್ ಗುಡ್ದಾಗ ನಾವ್ ನಾಲ್ಕು ಮಂದಿ ಅಂತ ಮದ್ವಿ ಮಾಡ್ತೇವೆ ಅಂತ. ಮತ್ತೆ ಏನ್ ಮಾಡೋದು?
ಅವನ ಮಾಡ್ಕೊಂತೀಯ?
ಆದ್ರ ಆಸ್ತಿ ಒಳಗ ಅರ್ಧ ಅಕ್ಕಿ ಪಾಲ, ಅರ್ಧ ನಾ.
ಆಸ್ತಿ ಮಾತಾಡ್ತಾಳೆ, ಆಸ್ತಿ ಹೇಳ್ತಾಳೆ ಅಲ್ಲಿಗೆ.
ಅವ್ರ ವಯಸ್ಸಿನವ್ರ್ ಅದಾರ.
ಕುಡಿತಾನ್ರಿ ಕರಿ ಮದ್ವಿ ಮಾಡ್ಕೊಂಡೆ.
ಆಮ್ಯಾಕ ತಿಂತಾನ?
ಅಲ್ರಿ ಹಿರಿಯರ, ನಾವ್ ಯಾಕ್ ಕೊಡ್ಬೇಕ್ರಿ ಆಸ್ತಿ ಪಾಲ? ನಾ ಮಗಳ್ ಅದೀನ್ರಿ, ನಾವ್ ಯಾಕ್ ಕೊಡ್ಬೇಕ್ರಿ?
ಈಗ ಆಕಿ ಅವು ಇದ್ದಂಗನ ಮತ್ ನಿನಗಕ್ಕೆ ಈಗ ಮದ್ವಿ ಮಾಡ್ಕೊಂತಾಳ ಅಂದ್ರ ಮತ್ ಅವನ ಆಕಿ.
ಸಣ್ಣ ಮಮ್ಮಿ ಅಂತ ಕರೀವ.
ಏನ?
ಏ ತಂಗಿ, ಒಪ್ಕೊಂಡ್ ಬಿಡುವ.
ಇರು ಮಠ ತಿಂತಾರ ಅವ್ರೆ.
ಒಪ್ಕೊಂಡ್ ಬಿಡುವ ಯಾವ ಹೋಗ್ಲಿ.
ಇರು ಮಠ ತಿಂತಾರ.
ನಿಮ್ಮ ಸಣ್ಣವ ಆಕಿ.
ಇಲ್ಲದ ಕಾಲಕ್ಕ ನಿಮಗಲ್ಲ ಅದ.
ಇಲ್ಲಂದ್ರ ಮಾಡ್ರನ್ ಆಗಿ ಮಾಮ್ ಅಂತ ಕರಿತಾರಲ್ಲ ಹಂಗ.
ಅವ್ರ ಇಲ್ಲದ ಕಾಲಕ್ಕ ನಿಮ್ಗ ಆಕತಿ. ಎದಕ್ಕ ಇದನ್ ಮಾಡ್ತೀರಿ, ಏನ್ ಮಾಡ್ತೀರಿ? ನಡ್ರಿ, ಸಣ್ಣವ್ರದಿರಿ.
ಅಲ್ಲಿ ಹಿರಿಯರ್ ಹೇಳಾತಾರ, ಮುಗಿಸ್ಬಿಡುವ, ಹಿರಿಯರ್ ಹೇಳಾತಾರ.
ನಡಿ. ಅಷ್ಟ್ ಮಾಡ್ ನಡ್ರಿ.
ಏ ಗೌಡ್ರ, ಏನ್ ಗದ್ಲರಿ ಇದು? ಏನೈತಿ ಅದನ್ನ ಮನಿ ಹೊರಗ್ ತರಬಾರ್ದ್ರಿ.
ನಾಳೆ. ನಾಳೆ ಮಂಗಳವಾರ ದಿವಸ ಬುಧನ್ಗುಡ್ದಾಗ ಹಾರ ಬದಲು ಮಾಡ್ಕೊಂತ್ರಂತ.
ಹ್ಮ್. ಹ್ಮ್.
ಇವ್ರದ್ದು ಇನ್ನೊಂದ್ 2-3 ತಿಂಗಳು ಬಿಟ್ಟು ಪೆಂಡಲ್ ಹಾಕಿ ಮದ್ವಿ ಮಾಡೋಣ.
ಊರ್ ತುಂಬಾ ದಾಮ್ ಧೂಮ್ ಅಂತ ಮಾಡುವಂತ್ರಿ ನಡ್ರಿ.
ನಡ್ರಿ.
ಏ ಬಾರ, ನಾವು ಬಾ, ಬಾ.
ನೋಡ.
ಏ ಬಾರ. ಬಾ ನಡಿಯ.